ಮುಂಬಯಿಯ ಹಿರಿಯ ಧಾರ್ಮಿಕ ಸಂಘಟನೆ ಕೆನರಾ ವಿದ್ಯಾದಾಯಿನಿ ನೈಟ್ ಹೈಸ್ಕೂಲ್ನ ಸಂಚಾಲಕರೂ ಆದ ವಿದ್ಯಾದಾಯಿನಿ ಸಭಾದ ವತಿಯಿಂದ Brahmashree Narayana ಗುರುಗಳ 170ನೇ ಗುರು ಜಯಂತಿಯನ್ನು ಸೆಪ್ಟೆಂಬರ್ 1ರಂದು ಭಕ್ತಿ ಸಡಗರದಿಂದ ಆಚರಿಸಲಾಯಿತು. ಬೆಳಿಗ್ಗೆ ಕೋಟೆ ಮುಂಬಯಿಯ ರಘುನಾಥ್ ದಾದಾಜಿ ಮಾರ್ಗದಲ್ಲಿರುವ ವಿದ್ಯಾದಾಯಿನಿ ಸಭಾದ ಕಚೇರಿಯಲ್ಲಿ Brahmashree Narayana ಗುರುಗಳ ಭಾವಚಿತ್ರಕ್ಕೆ ಆರತಿ ಬೆಳಗಿ ಅಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗುವಂತೆ ಪ್ರಾರ್ಥಿಸಲಾಯಿತು. ಬಳಿಕ ನಾರಾಯಣ ಗುರುಗಳ ಭಾವಚಿತ್ರವನ್ನು ರಥದಲ್ಲಿರಿಸಿ ವಿದ್ಯಾದಾಯಿನಿಯ ಕಚೇರಿಯಿಂದ ಕಾರ್ಯಕ್ರಮ ನಡೆಯುವ ಮಿಂಟ್ ರೋಡ್ನ ಕಾಂಜಿ ಕೇಸ್ಟಿ ಸಭಾಗೃಹಕ್ಕೆ ಮೆರವಣಿಗೆ ಮೂಲಕ ತರಲಾಯಿತು. ಕೊಂಬು, ಚೆಂಡೆ, ಭಜನೆ, ಕುಣಿತ ಭಜನೆ ವೇಷದೊಂದಿಗೆ ಮೆರವಣಿಗೆ ಕೋಟೆ ಮುಂಬಯಿಯ ಬೋರಾ ಬಜಾರ್, ಬಜಾರ್ ಗೇಟ್ ಮಾರ್ಗವಾಗಿ ಕಾಂಜಿ ಕೇಸ್ಟಿ ಸಭಾಗೃಹಕ್ಕೆ ಸಾಗಿ ಬಂತು. ಪುರೋಹಿತ ಹರೀಶ್ ಶಾಂತಿ ಅವರು ಕಲಶ ಪ್ರತಿಷ್ಠೆ ಮಾಡಿ ಗುರುಪೂಜೆ ನೆರವೇರಿಸಿದರು.
ಬಳಿಕ ಮುಖ್ಯ ಅತಿಥಿಗಳಾದ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ್ ಹರೀಶ್ ಶೆಟ್ಟಿ, ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಅಧ್ಯಕ್ಷ ಹರೀಶ್ ಜಿ ಅಮೀನ್, ಉಪಾಧ್ಯಕ್ಷ ಸುರೇಶ್ ಕುಮಾರ್, ಏಷ್ಯಾಟಿಕ್ ಕ್ರೇನ್ ಸರ್ವಿಸಸ್ನ ಆಡಳಿತ ನಿರ್ದೇಶಕ ಗಣೇಶ್ ಪೂಜಾರಿ, ಮುಲುಂಡ್ ಸ್ಥಳೀಯ ಕಚೇರಿಯ ಕಾರ್ಯಾಧ್ಯಕ್ಷ ಶಂಕರ್ ಅಮೀನ್, ಉದ್ಯಮಿ ಹರಿಶ್ಚಂದ್ರ ಮುಲ್ಕಿ ಅವರಿಗೆ ಸ್ಕೌಟ್ ಗೌರವ ನೀಡಿ ಸ್ವಾಗತಿಸಲಾಯಿತು. ಐಕಳ ಹರೀಶ್ ಶೆಟ್ಟಿ ಅವರು ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಬನ್ನಾನೆ ಈಗ ಕೊಂಚ ಭಾರಿ ಸಂತೋಷದಾದವನ್ನಾಗ ಗುರುಕುಲ ಮೆರವಣಿಗೆ ದೊಟ್ಟು ಪಿರೋಡ್ ಬರ್ತೀನಿ. ಅದಕ್ಕ ಮೂರು ಭಾರಿ ಪುರ್ಲದ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ. ಅಧ್ಯಕ್ಷರು ಹರೀಶನ್ನೆಲ್ಲ ಯಾನ್ ಬನ್ನ ಒಟ್ಟು ಒಟ್ಟು ಎಂಕ್ಲುಲ್ಲ ಬರ್ತೀನಿ. ಹರೀಶನ್ನ ಅಧ್ಯಕ್ಷ ಆಗ್ಬೇಕು ಮಸ್ತ್ ಸರಿ ಯಾನು ಬಿಲ್ಲವ ಭವನದ ಮಸ್ತ್ ಕಾರ್ಯಕ್ರಮ ಭಾಗವಹಿಸಿದೆ. ಮುನ್ ಮಾತೆಲ್ಲ ಆತ್ಮೀಯರು. ಇನ್ನಿತ ಕಾರ್ಯಕ್ರಮದ ಅಧ್ಯಕ್ಷರು ಪುರುಷೋತ್ತಮ ಕೋಟ್ಯನ್ರು, ಆದರೆ ಎನ್ನ ಭಾರಿ ಮುಟ್ಟದಾರು. ಬೊಕ್ಕ ನಮ್ಮ ಚಿತ್ರಾಪದ ಕೋಟೆ ಅಂದ್ರೆ ಆರ್ಲ ಭಾರಿ ಮುಟ್ಟದಾರು. ಎಂಗುಲಲ್ಪ ಚಿತ್ರಾಪದಲ್ಪ ವರ್ಲ್ಡ್ ಬಂಟ್ ಸಂಘದ ಒಂಜಿ ಬಿಲ್ಡಿಂಗ್ ಲಾ ಒಂದು ಅವು ಬಂಟೆರೆಗೆ ಆತು ಮಾತಾ ಸಮಾಜದಕ್ಕೆಲ್ಲ ಯೂಸ್ ಆಪಲಕ್ಕಂತ ಮಲ್ಪುನ ಒಂಜಿ ಇರಾದೆ ಉಂಟು. ಎರಡು ಮೂರು ಜನ ಕೋಟೆ ಅನ್ನಕುಲ್ಲೇದು. ಬೊಕ್ಕ ಮೂಲು ಸುರೇಶ್ ಅನ್ನೆ, ಬೊಕ್ಕ ಗಣೇಶ್ ಅನ್ನೆ, ಪ್ರಕಾಶ್ ಅನ್ನೆ, ಮಾತೆಲ್ಲ ಕೆಲವರ್ನ ಬೊಕ್ಕ ಓಂ ನೇರು ಶಾಂತಿ ಭಾರಿ ಪೊರ್ಲುದ ಶಾಂತಿ ಪೊರ್ಲುದ ಬನ್ನ ಭಾರಿ ತೂನಾನಿ ಒಂಜಿ ಅರಡಂಜಿ ದೇವರನ್ನ ಪೂಜೆ ಮಲ್ಪುನಾಗ ದೇವರನ್ನ ಕಲೆ ಬರ್ದು ಮೌನೆಡ್ ಅವು ಕಲೆ ಅರಡ ಉಂಡು ದೇವರನ್ನ ಪೂಜೆಲ. ಬೊಕ್ಕ ಮಹಿಳಾ ವಿಭಾಗದ ಪೂರ ಎನ್ನ ಗುರ್ತದಾಗಲಿ ಮಾತೆರಿಲ್ಲ ಪ್ರೀತಿದ ಏನು ವಂದನೆ ಸಲ್ಲಿಸಾವೆ. ಸ್ಟ್ರಾಂಗ್ ಲೀಡರ್ ಆದ ನನ್ನ ಕೆಲಸ ಮಾಡ್ಲಕ್ಕ ಬಿಲ್ಲವ ಸಮಾಜ ನನ್ನ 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 ಇದ್ದೇ ಆದ ಕೆಲಸ ಆಪುಂಡು ಶಕ್ತಿ ಇದು ಸುರು ಸುರು ಬನ್ನಗಾರಿ ಒಂಚೂರು ಒಂದು ಸುರು ಬನ್ನಾಗ ಏರಿಗ್ಲೊಂದು ಆಪುಂಡು. ఒక ಗಟ್ಟಿ ಇತ್ತ ಗಟ್ಟಿ ಆಗಿರಾರು ದೇವ್ರ ದಯಟ ಸಂಪತ್ತಲ ದೇವರು ಕೊಡ್ತೇವೆ, ಮಾತೆಲ್ಲ ಕೊಡ್ತೇವೆ. ಅಂಚನೆ ಹತ್ರ ಇಡೀ ಸಮಾಜ, ಬಿಲ್ಲವ ಸಮಾಜ ಪೂರ ಇಡೀ ಸಮಾಜ ಒಟ್ಟುಗಾದ ಗುರುನಾರಾಯಣ ಸ್ವಾಮಿಲ್ನ ಆಶೀರ್ವಾದೋಡು ಇಡೀ ನಮ್ಮ ಮುಂಬೈ ನಮ್ಮ ಶಕ್ತಿ ನಮ್ಮ ಒಂಜಿ ಸಂಘಟನೆ ಎಲ್ಲ ಭಾರಿ ಸ್ಟ್ರಾಂಗ್ ಉಂಟು. ಮಾತಾ ಸಂಘಟನೆ ಎಲ್ಲ ಸ್ಟ್ರಾಂಗ್. ಮಾ ಎಂಕೊಂಜಿ ಭಾರಿ ಸಂತೋಷ. ಮುಂಬೈ ನಮ್ಮ ತುಳು ಕನ್ನಡಿಗರು ಒಂಜಿ ಅಪ್ಪ ಜೋಕುಲು ನಲ್ಕೊಲ್ಲ ಅವು ಒಂಜಿ ತಾರತಮ್ಯ ಬರಂದಕ್ಕ ಮಾತಾ ನಮ್ಮ ಲೀಡರ್ನಗಳು ಐಕ್ ನಮ್ಮ ನಮ್ಮ ಕೆಲಸ ಉಂಟು.
ಹರೀಶ್ ಜಿ ಅಮೀನ್ ಗುರುಗಳ ತತ್ವದಂತೆ ಸಮಾಜ ಸಂಘಟಿತವಾಗಿ ಒಗ್ಗಟ್ಟಿನಿಂದ ಮುನ್ನಡೆಯಬೇಕು ಎಂದರು.
ಇನಿ ಬಿನ್ನೆರ್ ಬತ್ ಬಿನ್ನೆರಾದ್ ವರ್ಲ್ಡ್ಸ್ ಬಂಟ್ಸ್ ಮಲ್ಲ ಜನ, ವರ್ಲ್ಡ್ ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಆರ್ ನಮ್ಮ ನಮ್ಮ ನೆಕ್ ಬೈದೇರ್. ಆರ್ ನಮ್ಮ ಎನ್ನ ಬಾರಿ ಆತ್ಮೀಯರ್. ಆರೆಡ ಮಸ್ತ್ ವಿಷಯ ಆರೆನ್ ತೂದು ಕಲ್ಪೆರೆ ನಂಕ್ ಒಂಜಿ ಆರ್ ಇಂಚ ಬಂಟ್ಸ್ ಅಸೋಸಿಯೇಷನ್ ಸ್ಟ್ರಾಂಗ್ ಮಲ್ತಿದ್ದೀನಿ. ಆರ್ ಆರ್ ಬತ್ತದ ಬಕ್ಕ ಮಸ್ತ್ ಅಧ್ಯಕ್ಷರಾಗಿ ಬರ್ತೇವೆ. ಮರ ಆರ್ ಬತ್ತದ ಬಕ್ಕ ಒಂಜಿ ಐತ ಒಂದು ಚೇಂಜ್ ಆಂಡ್. ನಮ್ಮ ಇಂಚ ಹಿರಿಯರ್ ನಕುಲ್ ನೆಟೆ ಸುರು ಕರ್ಕೆರೆ ಜಯಸುವರ್ಣೇರ್ ಪೂರ ಕೆಲಸ ಮಲ್ತಿದ್ದೇವೆ. ಅಂಚೆನೆ ಆರ್ಲ ಮಸ್ತ್ ಬೆಂತೇರು ಬಂಟ್ ಸಂಘ. ಅಂಚೆನೆ ಇತ್ತೆ ವರ್ಲ್ಡ್ ಬಂಟ್ಸ್ ಅಧ್ಯಕ್ಷರು ಉಳ್ಳೇರು. ಆರ್ ಬತ್ತೇರು. ನಮ್ಮ ನಂಗೊಂಜಿ ಮಲ್ಲ ಬ್ಲೆಸ್ಸಿಂಗ್ಸ್ ಸಿಕ್ಕಂಡ, ಗುರುನ ಬ್ಲೆಸ್ಸಿಂಗ್ಸ್. ಅಂಚೆನೆ ವಿದ್ಯಾದಾನಿದ ವಿಷಯ ಪಂಡ ಅಂಚ ಬೇತೆ ಗೆಸ್ಟ್ ಆದ ಉಲ್ಲೇರು. ಗಣೇಶನ್ನೆಲ್ಲ ಉಲ್ಲೇರ, ನಮ್ಮ ಆತ್ಮೀಯರು, ಮಲ್ಲ ದಾನಿ, ಉದ್ಯಮಿ. ಯಾಪಲ ನಮ್ಮ ಬಿಲ್ಲವ ಸಮಾಜದ ಸುರುಕು ಎದುರಾದ ಮಲ್ಲ ಅಮೌಂಟ್ ಕೊಡ್ತೇರು ಕೊರ್ಪೇರು. ನಮ್ಮ ಸಮುದಾಯ ಭವನದಲ್ಲ ಒಂದು 5 ಲಕ್ಷ ಮಲ್ಲ ಅಮೌಂಟ್ ಆರ್ ಕೊಡ್ತೇವೆ. ಒಯ್ಗೆಲ್ಲ ಸುರು ಕೊರ್ಪೇರು. ನಮ್ಮ ಬಿಲ್ಲವ ವಿಶೇಷ ತಾನಾ ಲೋಕಲ್ ಆಫರ್ಸ್ ಉಪ್ಪಾಡು, ಹಿಂಗೆಲ್ಲ ಬಿಲ್ಲವ ವಿಶೇಷ ಸೆಂಟ್ರಲ್ ಲೋಕಲ್ ಉಪ್ಪಾಡು. ಮರಾನಿ ಗುರು ಜಯಂತಿದ ನಿಕ್ಕಲ ಅನ್ನದಾನ ಆರ್ ನಂಗೆ ಕೊರ್ದಿದ್ದಾರೆ. ಆರ್ ಮಲ್ಲ ಒಂಜಿ ಡೋನರ್, ಮಲ್ಲ ಬಿಸ್ನೆಸ್ ಮ್ಯಾನ್ ಆರ್ಲ ಉಲ್ಲೇರಿ. ಅಂಚನೆ ಶಂಕರನ್ನೇ ಉಲ್ಲೇರು, ಸುರೇಶ್ ಅನ್ನೇ ಉಲ್ಲೇರು, ಹರೀಶ್ ಮುಲ್ಕಿ ಇನ್ಕಮ್ ಟ್ಯಾಕ್ಸ್ದ ಎಕ್ಸ್. ಅಂಚನೆ ಪುರುಷೋತ್ತಮ ಅಣ್ಣ ಇನ್ನಿದ ಅಧ್ಯಕ್ಷರು, ನಮ್ಮ ಎನ್ನ ಆತ್ಮೀಯರು. ಚೂರು ಸ್ಟ್ರೇಟ್ ಫಾರ್ವರ್ಡ್ ಪಾತಿರ್ವೇರು, ಖಡಕ್ ಪಾತಿರ್ವೇರು. ಚೂರು ಜನಕ್ಕೆ ನಕ್ಲೆಗ್ ಅವು ಎಡ್ಡೆ ಎಡ್ಡೆ ತೋಜನ್ ಬರೋದು ಬುಜ್ಜಿ. ಮರ ಚೂರು ಸ್ಟ್ರಾಂಗ್ ಆದ್ನ ವ್ಯೂಸ್ ಕೊರ್ಪೇರು. ಆರ್ ಒಲ್ ಸತ್ಯ ಒಳ್ಳೆ ಆಯ್ತ ಒಟ್ಟಿಗೆ ಒಪ್ಪೇರು, ಧರ್ಮ ಒಲ್ಲುಂಡು ಅವಳು ಒಪ್ಪೇರು. ಇನಿ ಎಂಕ್ಲೆಗ್ ಗುರು ಜಯಂತಿದ ಒಂಜಿ ಆಜಿ ಏಳು ಕಾರ್ಯಕ್ರಮ ಉಂಡು. ಐನಾಜಿ ಕಾರ್ಯಕ್ರಮ ಕೊಡು ಎಂಕಲ ಒಂಜಿ ಮಲ್ಲ ಮೀಟಿಂಗ್ಲ ಉಂಡು. ನಿಕ್ಲು ತೂವೊಂದು ಉಲ್ಲರು ಅವು ವಿಷಯದ. ಅವಲ ಒಂಜಿ ಗುರುನ ಆಶೀರ್ವಾದ ಇತ್ತಂಡ ಅವಲ ಆರ್ ಆರ್ ಇತ್ತಂಡ ಆಲು ಆರ್ ಅರೆ ಗೊತ್ತುಂಡು ಓಲ್ ಸತ್ಯ ಧರ್ಮ ಉಂಡು, ಆರ್ ಐತ ಒಟ್ಟಿಗೆ ಉಲ್ಲೇರು. ಅವಲ ಒಂಜಿ ಮೀಟಿಂಗ್ ಆಯರ ಉಂಡು. ಐತ್ ಮೀಟಿಂಗ್ ರವಿ ಶೆಟ್ಟಿ ಬಾರಿ ಲೀಡ್ ದೆತ್ತೊಂದೇರು. ಹರೀಶ್ ಅನ್ನೆಲ ಆರೆಗ್ ಒಂದು ಕೊಡ್ತೇವೆ. ಒಂದು ನಮ್ಮ ಓಲ ಸಮಾಜ ಇತ್ತಂಡ ಒಂಜಿ ಒಟ್ಟಿಗೆ ಒಪ್ಪೋಡು, ಅವು ಗುರುನ ತತ್ವದ ಲೆಕ್ಕ. ಸೊ ಅವು ಪೂರ ಎಡ್ಡೆ ಆಪುಂಡು.
ಬಳಿಕ ವಿವಿಧ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ಆರಂಭವಾಯಿತು. ವಿದ್ಯಾದಾಯಿನಿ ಸಭಾದ ಭಜನಾ ಮಂಡಳಿ, ಖ್ಯಾತ ತಬಲಾ ವಾದಕ ಜನಾರ್ದನ್ ಮತ್ತು ಬಳಗ, ಮಹಾಲಕ್ಷ್ಮಿ ಮಕ್ಕಳ ಭಜನಾ ವೃಂದ ಅಂಧೇರಿ, ಶಿವರಂಜನಿ ಭಜನಾ ಮಂಡಳಿ ಸೂರತ್ಕಲ್ ತಂಡದ ಸದಸ್ಯರು ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಕಳೆಯೋ ಮನನಾಥ ಅಕ್ಕರದಿ ದಯ ಪಾಲಿಸೋ.
ಶ್ರೀ ಮಹಾವಿಷ್ಣು ಮುಂಬ್ರಾ ಮಿತ್ರ ಭಜನಾ ಮಂಡಳಿ ಡೋಂಬಿವಲಿಯ ಸದಸ್ಯರು ಕುಣಿತ ಭಜನೆಗೈದರು.
ನೋಡಿದರಲ್ಲಿ ತಾಗಿನ ಇಲ್ಲವೆಂದು ಬಲ್ಲ ಜಾಗನೇ ಇಲ್ಲ ಗೋಪಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದ್ದೀರಿ? ಎಲ್ಲಿ ನೋಡಿದ್ದೀರಿ?
ನಂದ ಗೋಪನ ಮಂದಿರಂಗಳ ತಂದು ಬಂದಿರಲಿ. ನಂದ ಗೋಪನ ಮಂದಿರಂಗಳ ತಂದು ಬಂದಿರಲಿ. ಚಂದ ಚಂದದ ಗೋಪಬಾಲರ ವೃಂದ ವೃಂದದಲ್ಲಿ. ಸುಂದರಾಂಗದ ಸುಂದರಿಯರ ಮಿಂದು ಮುಂದಿನಲಿ. ಸುಂದರಾಂಗದ ಸುಂದರಿಯರ ಮಿಂದು ಮುಂದಿನಲಿ. ಅಂದದಾಕಳ ಕಂದ ಕರುಗಳ ಮಧ್ಯೆ ಮಂದೆಯಲಿ.
ಬಳಿಕ ಸಭಾದ ಅಧ್ಯಕ್ಷರಾದ ಪುರುಷೋತ್ತಮ್ ಕೋಟ್ಯಾನ್ ಅವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಿತು. ಹೆಸರಾಂತ ಜ್ಯೋತಿಷಿ ಪುರೋಹಿತ ಸದಾಶಿವ್ ಶಾಂತಿ ಆಶೀರ್ವಚನ ನೀಡಲು ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕ್ಲಾಸಿಕ್ ಗ್ರೂಪ್ ಆಫ್ ಹೋಟೆಲ್ಸ್ನ MD Suresh R Kanchan, Manifold credit ಸೊಸೈಟಿಯ MD Kadandale Suresh Bhandari, structural engineer Sudhakar Poojary, Bharat ಬ್ಯಾಂಕಿನ ಮಾಜಿ ನಿರ್ದೇಶಕರುಗಳಾದ ಶಾರದಾ ಸೂರು ಕರ್ಕೇರ, ಪ್ರೇಮ್ನಾಥ್ ಕೋಟ್ಯಾನ್, ಮೋಹನ್ ದಾಸ್ ಪೂಜಾರಿ, ಬಿಲ್ಲವರ ಅಸೋಸಿಯೇಷನ್ನ ಜತೆ ಕಾರ್ಯದರ್ಶಿ ರವಿ ಸನಿಲ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಿದ್ಯಾದಾಯಿನಿ ಸಭಾದ ಗೌರವ ಪ್ರಧಾನ ಕಾರ್ಯದರ್ಶಿ ಚಿತ್ರಾಪು ಕೆಎಂ ಕೋಟ್ಯಾನ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಇವತ್ತು ನಾವು ಶ್ರೀ ಗುರುಗಳ 170ನೇ ಜಯಂತಿ ಉತ್ಸವವನ್ನು ಆಚರಿಸುತ್ತಿದ್ದೇವೆ. ಗುರುಗಳು ಒಬ್ಬ ದಾರ್ಶನಿಕರಾಗಿ ವಿಜ್ಞಾನಿಯಂತೆ ಕೆಲಸ ಮಾಡಿದರು, ವಿಜ್ಞಾನಿಯಂತೆ ಕೆಲಸ ಮಾಡಿದವರು. ಅವರ ಪ್ರೇರಣೆಯಂತೆ, ಶ್ರೀ ನಾರಾಯಣ ಗುರುಗಳ ಪ್ರೇರಣೆಯಂತೆ 1920ರಲ್ಲಿ, ಅಂದರೆ 104 ವರ್ಷದ ಮುಂಚೆ ಕೆಲವೇ ಕೆಲವು ಮಂದಿ ಇಲ್ಲಿ ಒಳ್ಳೆಯ, that is really modern thing, no modern dreamers of modern India ಅಂತ ಅವರು ನಮ್ಮ ಸಮಾಜದ, ಅದು ಅಲ್ಲಿ ಖಾಲಿ ಒಬ್ಬ ಒಂದು ಜಾತಿಗೆ ಸೀಮಿತವಲ್ಲ, ಈ ತುಳು ಕನ್ನಡಿಗರ ಒಂದು ಹಿತಾಸಕ್ತಿಗೆ ಒಂದು ಪ್ರಯೋಜನವಾಗುವಂತೆ ಒಂದು ಸಂಘವನ್ನು ಸ್ಥಾಪಿಸಿ, ತದನಂತರ ಕೆನರಾ ವಿದ್ಯಾದಾಯಿನಿ ಶಾಲೆಗೆ ಅವರು ಕೊಟ್ಟ ಪ್ರೋತ್ಸಾಹ ಉಂಟಲ್ಲ, ಇದು ನಿಜದಲ್ಲಿ ವಿಶ್ವದಲ್ಲಿ ದಾಖಲೆಯಲ್ಲಿ ಬರುವಂಥದ್ದು. ಒಂದು ರಾತ್ರಿ ಶಾಲೆ 98 ವರ್ಷದವರೆಗೆ ಇವತ್ತು ನಡೆಯುತ್ತಾ ಇದೆ. ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ ಸಾವಿರಾರು ತುಳು ಕನ್ನಡಿಗರಿಗೆ ಜ್ಞಾನದ ಬೆಳಕನ್ನು ನೀಡಿದ ಕೆನರಾ ಮುಂಬೈ ರಾತ್ರಿ ಶಾಲೆ. ಈ ಸಂದರ್ಭದಲ್ಲಿ ಸಭಾದ ಸ್ಥಾಪಕ ಅಧ್ಯಕ್ಷ DM Amin ಹಾಗೂ ಶಾಲಾ ಮುಖ್ಯೋಪಾಧ್ಯಾಯ VS ಉಳಿಯಾಳಗೋಳಿ, ಅಂದರೆ ವಿಶ್ವನಾಥ ಕ್ಷೇತ್ರದ ದಾದು ಮಾಸ್ಟರ್ ಅವರ ತಮ್ಮ ಉಳಿಯಾಳಗೋಳಿ, ಹಾಗೂ 1959ರಲ್ಲಿ ಸ್ಕೌಟರ್ ಜಯಕಾಂಚ ಸ್ಥಾಪಕರು ಹೆಮ್ಮಾಡಿ ಅಂತ ಅವರು ಕೂಡ ಮೊಗವೀರರು. ಎಲ್ಲರೂ ಇವರು ಸ್ಕೌಟ್ ದಳವನ್ನು ವಿದ್ಯಾದಾಯಿನಿ ಕೇಂದ್ರ ರಾತ್ರಿಯಲ್ಲಿ ಸ್ಥಾಪನೆ ಮಾಡಿ ತದನಂತರ ಅದರ ಒಂದು ಹೆಸರು ಅಂದರೆ ವಿಶ್ವವ್ಯಾಪಿ ಆಯಿತು. 33 ಮಂದಿಗೆ ರಾಷ್ಟ್ರಪತಿಯ ಪದಕ, ಸ್ಕೌಟರ್ ಪದಕ ಸಿಕ್ಕಿದೆ ಮನೆ, ಯಾರು ಬೇರೆ ಯಾರಿಗೂ ಸಿಗಲಿಲ್ಲ ಅದು. ಅಷ್ಟು ಪ್ರಯತ್ನ ಮಾಡಿದರೆ ಅದರಲ್ಲೂ ಇನ್ನೊಬ್ಬ ಗೋಪಾಲ್ ಆರ್ ಕಾಂಚನ್ ಎಂಬವರು ಅಸಿಸ್ಟೆಂಟ್ ಉಪ ಕಮಿಷನರ್ ಆಗಿ ಕೂಡ, ಅದು ಕೂಡ ಪ್ರಥಮ, ಯಾರೂ ಆಗಲಿಲ್ಲ ಕಮಿಷನರ್ ಆಗಿ ಇಲ್ಲಿ ನೇಮಿಸಲ್ಪಟ್ಟದ್ದು. ಇದು ಒಂದು ದಾಖಲೆಯನ್ನು ನಿರ್ಮಿಸುವಂತಾಗಿದೆ. ಗುರುಗಳ ಜನ್ಮದಿನಾಚರಣೆ ಕೇವಲ ಭಜನೆ ಆಗಬಾರದು, ಅವರ ಜೀವನ ದರ್ಶನದ ತತ್ವ ಸಂದೇಶದ ಆಚರಣೆ ಭಜನೆ ಆಗಬೇಕು. ಕೇವಲ ಭಜನೆ ಮಾಡಿದರೆ ಏನಾಗುವುದಿಲ್ಲ.
ಈ ಸಂದರ್ಭದಲ್ಲಿ ಕೆನರಾ ವಿದ್ಯಾದಾಯಿನಿ ರಾತ್ರಿ ಶಾಲಾ ಮಕ್ಕಳ ಕ್ರೀಡಾ ತರಬೇತುದಾರ, ಹೆಸರಾಂತ ಫುಟ್ಬಾಲ್ ಕೋಚ್ ದಿನೇಶ್ ಪೂಜಾರಿ, ವಿದ್ಯಾದಾಯಿನಿ ಸಭಾದಲ್ಲಿ ವಿವಿಧ ಹುದ್ದೆಯನ್ನು ಅಲಂಕರಿಸಿ 65 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಗೋಪಾಲ್ ಸಾಲ್ಯಾನ್, ವಿದ್ಯಾದಾಯಿನಿ ಸಭಾದ ಭಜನಾ ಮಂಡಳಿಯ ತಬಲಾ ವಾದಕ ಅಶೋಕ್ ಪೂಜಾರಿ ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿ ವಿದ್ಯಾದಾಯಿನಿಯ ಹಳೆ ವಿದ್ಯಾರ್ಥಿ ಸುಧಾಕರ್ ಪೂಜಾರಿ ಅವರ ಜನ್ಮದಿನವನ್ನು ಆಚರಿಸಿ ಅವರನ್ನು ಸನ್ಮಾನಿಸಲಾಯಿತು. ಸದಾಶಿವ್ ಶಾಂತಿ ಆಶೀರ್ವಚನ ನೀಡಿದರು.
ಎಕಡ ಜೇಮ್ ಕೋಟೆ ಅಂದ್ರೆ ಪಂಡೆ ದಾಯ ಸಮಾಜದ ವಾಸ್ತುನು ಸರಿ ಮಲ್ಪರ ಆಪುಜಿ ಕೇಮ್ ಕೇಮ್ ಸರಿ ಸ್ವಾಮಿ ಯಾನಂಜಿ ಪೊರೈಕೆ ಯಾನಂಜಿ 12 ವರ್ಷ ಈ ವಿದ್ಯೆ ಕಲ್ತದ ಬಂದಾಗ ಯಾನ್ ಆಚಾರ್ಯ ಅದೇ ಬರುಡು ವಿನಃ ಆಚಾರ್ಯನ ಪಾತ್ರೆ ಪುನು ಶಿಷ್ಯಗ ನಿಕುಲು ತೂದಿಪ್ಪರೆ ಯಾವು ನಿಕುಲು ಪೊರೈತ ನಿಕುಲು ಟೀಚರ್ ನಕಲ ನಿಕಲ ಸ್ಕೂಲ್ ಡೆಂಚ ಸ್ಟೂಡೆಂಟ್ ನಕಲಿಗೆ ಟ್ರೀಟ್ ಮಲ್ಪದ ಅಕಲ್ನ ಅಭಿವೃದ್ಧಿ ಮಾತ್ರ ನಿಕುಲು ಎನ್ನುವುದು ಅಕ್ಲೆಟ್ ನಿಕುಲು ರೀ ಎಕ್ಸ್ಪೆಕ್ಟೇಷನ್ ದೀಪೂಜಾರ್ದಾಲ ಅಂಚೆನೆ ಪುರೋಹಿತರನ್ನ ಇಂಕುಲ್ಲ ಖಾಲಿ ಸಮಾಜ ಉನ್ನತಿನ ಮಾತ್ರ ಬಯಸುದು.
ಬೊಕ್ಕ ಎಕ್ಸ್ಪೆಕ್ಟೇಷನ್ ದೀಪೂಜ ಎಂಕುಲು ನಾ ಎಂಕ್ಲೆ ಖುಷಿ ಬುಡ್ಚಿ, ನಾ ಎಂಕ್ಲೆಗ್ ಪುದರ್ ಬುಡ್ಚಿ, ನಾ ಎಂಕ್ಲೆ ಹಾರು ತುರೈ ದಾಲ ಬುಡ್ಚಿ. ಈತೆ ಸಮಾಜ ಎಡ್ಡೆ ಅವಡು, ಸಂಘಟನೆ ಎಡ್ಡೆ ಅವಡು. ಸ್ವಾಮಿ ಇನಿ ಒಂಜಿ ಅಶ್ಪ 25 ವರ್ಷದಿಂಚಿ ಕೆಲಸ ಮಲ್ಪುನ ಗೋಪಾಲ್ ರಾವಡು, ನಿಕುಲು ಸನ್ಮಾನ ಮಲ್ತಿನಂಚಿನ ಕೆಲವು ಗಣ್ಯರವರು, ಅಕಲ್ನ ಸೇವೆ ನಮ್ಮ ಎನ್ನುಗ ಐತೆ ದಾಲ ಸ್ವಾರ್ಥದಂತೆ ನಿಸ್ವಾರ್ಥಡು ಕೆಲಸ ಮಲ್ಪೇರು. ನಮ್ಮ ಅಕಲಿಗೆ ಆ ಸ್ಥಾನವನ್ನು ಕೊರ್ಕ, ನಮ್ಮ ಆ ಪೂಜ್ಯ ಸ್ಥಾನ ಅಂಚಿನಕ್ಲೆ ಕೊರ್ಕ, ಅಂಚಿನಕ್ಲೆ ಇಟ್ಕೊಂಡ ಮಾತ್ರ ಈ ಸಮಾಜ ನಡಪರ ಸಾಧ್ಯ.
ಅತಿಥಿಗಳ ಪರವಾಗಿ ಸುರೇಶ್ ಕಾಂಚನ್, ಸುರೇಶ್ ಭಂಡಾರಿ, ರವಿ ಸನಿಲ್, ಸುಧಾಕರ್ ಪೂಜಾರಿ ಸಂದರ್ಭೋಚಿತವಾಗಿ ಮಾತನಾಡಿದರು.
ನಿಜವಾಗ್ಲೂ ಇಂತಹ ಒಂದು ಕಾರ್ಯಕ್ರಮವನ್ನು ನೋಡುವಾಗ ಖುಷಿ ಅನಿಸ್ತದೆ. ಯಾಕಂದರೆ ಇತರ ಸಮಾಜದಲ್ಲಿ ಗುರುಗಳನ್ನು ನಾವು ಹೇಳ್ಕೊಡ್ತೇವೆ, ಫೋಟೋ ಇಡ್ತೇವೆ, ಆದರೆ ಇಷ್ಟೊಂದು ವಿಜೃಂಭಣೆಯಿಂದ ಪೂಜಿಸುವುದು ಭಾರಿ ಕಡಿಮೆ ಯಾವುದೇ ಸಮಾಜದಲ್ಲಿ. ನನಗನ್ನಿಸ್ತದೆ ಇವತ್ತು ಈ ಬಿಲ್ಲವ ಸಮಾಜ ಇಷ್ಟೊಂದು ಬೆಳಿಬೇಕಾದ್ರೆ ಈ ಗುರುಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇದೆ ಅಂತ ಅನಿಸ್ತದೆ. ಏನೋ ಪುಣ್ಯಾತ್ಮರು 170 ವರ್ಷದ ಹಿಂದೆ ನಾರಾಯಣ ಗುರುಗಳು, ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ ಆ ಸಮಯದಲ್ಲಿದ್ದರು. ಅವರಿಗೆ ಇದೇ ಒಂದು ಗುರುಗಳ ಒಂದು ಪಟ್ಟ ಸಿಕ್ಕಿದೆ. ನನಗನ್ನಿಸ್ತದೆ ಇವತ್ತಿನ ದಿನದಲ್ಲಿ ಅಂಥ ಸ್ವಾಮಿಗಳು ಉಟ್ಕೊಂಡ್ರು ಕೂಡ ನಮ್ಮಲ್ಲಿ ಪಾಲಿಟಿಕ್ಸ್, ಕಾಂಪಿಟೇಷನ್, ಕಾಲೆಳೆಯುವುದು, ಅವ ದೊಡ್ಡವ, ನಾನು ದೊಡ್ಡವ, ಇವ ದೊಡ್ಡವ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಜಯ ಸುವರ್ಣರು ಇವತ್ತು ನಮ್ಮೊಂದಿಗೆ ಇಲ್ಲ, ನಾನು ಅವ್ರನ್ನೀಗ ಹೊಗಳುವಂಥದ್ದೇನಿಲ್ಲ. ಆದರೂ ಕೂಡ ಸಮಾಜದಲ್ಲಿ ನೀವು ಎಷ್ಟೇ ಮಾಡಿ, ಯಾವುದೇ ಕೆಲಸ ಮಾಡಿ, ಇರುವಾಗ ಮಾತ್ರ 4 ಜನ ನಿಮ್ಮನ್ನು ಹೊಗಳ್ತಾರೆ. ಸತ್ತ ಮೇಲೆ 6 ತಿಂಗಳು ವರ್ಷದ ನಂತರ ಎಲ್ಲರೂ ಮರೆತು ಬಿಡ್ತಾರೆ. ಅದಕ್ಕಾಗಿ ಏನು ಮಾಡಲಿಕ್ಕಿದೆಯೋ ನಮ್ಮ, ನೀವು ಕರೋನಾ ಬಂದಾಗ ಎಲ್ಲ ನೋಡಿರ್ಬೋದು, ನಮ್ಮ ಇವತ್ತಿದ್ದ ಮನುಷ್ಯ ನಾಳೆ ಇಲ್ಲ. ಗಂಡ ಸತ್ರೆ ಹೆಂಡತಿ ಮುಟ್ಲಿಲ್ಲ, ಹೆಂಡತಿ ಸತ್ರೆ ಗಂಡ ಮುಟ್ಲಿಕ್ಕೆ ಹೋಗಲಿಲ್ಲ. ಅಷ್ಟು ಮನುಷ್ಯನಲ್ಲಿ ಒಂದು ಹೆದರಿಕೆ ಬಂದ್ಬಿಟ್ಟಿದೆ. ಅದಕ್ಕಾಗಿ ಇವತ್ತಿದ್ದವ ನಾಳೆ ಇಲ್ಲ. ನಾವು ಇರುವ 4 ದಿನವನ್ನ ಆ ದೇವರಿಗೋ ಅಥವಾ ಗುರು ಹಿರಿಯರಿಗೋ ಅಥವಾ ಸಮಾಜಕ್ಕೋ ನಮ್ಮಿಂದ ಆದಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲದಿದ್ರೂ ಸಣ್ಣ ಮಟ್ಟದಲ್ಲಿ ನಮ್ಮಿಂದ ಆದಷ್ಟು ಸಹಾಯ ಸಹಕಾರವನ್ನು ಸದಾ ನೀಡ್ತಾ, ಹಾಗೂ ನಿಮಗೆಲ್ಲರಿಗೂ ಇಂತಹ ಒಂದು ಸಮಯ ಸಂದರ್ಭ ಸದಾ ಪ್ರತಿ ವರ್ಷ ನೀವು ಆ ಗುರುವನ್ನ ನಿಮ್ಮಲ್ಲಿ ನಿಮ್ಮಲ್ಲಿ ಕಾಣ್ತಾ ಇರಿ.
ಗುರು ಬಂಡ ಒಂಜಿ ಚೈತನ್ಯ, ಗುರು ಬಂಡ ಒಂಜಿ ಜ್ಞಾನ, ಗುರು ಬಂಡ ದೇವೆರು, ಗುರು ಬಂಡ ಗೌರವ. ಅಂಚಂಡ ಗುರು ಏರು ನಂಗೆ ಮಾತ್ರ ಸುರೂತ ಗುರು ನಮ್ಮ ಅಪ್ಪೆ ಅಮ್ಮೆ. ಅಪ್ಪೆ ಮಾಡಿದ ಮಿತ್ತಿದ ಗುರು ಉಂಡೆ ಖಂಡಿತವಾಗಲ ಹೆಚ್ಚಿ ಅಂಚಂದ ನಮ್ಮ ನಮ್ಮ ಅಪ್ಪೆ ಮನೆಯದು ಯಾನ್ ಏಪಲ್ ಇಲ್ಲಾಡು ಪನ್ಪಿನಂಡು ಅತ್ತಂದ ನಿಂಗಲ ಸಭೆಟ್ ಪನ್ಪಿನಂಡು ಯಾನ್ ಏಪ ಎನ್ನ ಮೆತ್ತಿ ಪಲ್ಲಿಯಲ್ಲೆನು ತೂಪೆನ ಯಾನ್ ಏಪ ಎನ್ನ ರಡ್ಡು ಜೋಕುಲು ಒಂಜಿ ಕರಾಟೆ ಬೈತಿನ ಉಣೋಡೊಂದು ಇತ್ತಿಂಡ ಎಂಕುಲು ಅವೇನು ಮಲ್ತು ತೋಜಣ್ಣ ಮಾತ್ರ ಎಂಕಲ್ನ ಜೋಕುಲೆಗೂ ಗೊತ್ತಾಪ. ಯಾನ್ ಏಪ ಎನ್ನ ಅಪ್ಪೆಮ್ಮ ತೂತೆ, ಯಾನ್ ಏಪ ಎನ್ನ ಮೆಗ್ದಿ ಬಲ್ಯಲ್ಲೆನ್ನು ತೂತೆ, ಯಾನ್ ಏಪ ಎನ್ನ ಕುಟುಂಬವನ್ನು ತೂತೆ, ಅವೇನು ತೂತು ಎನ್ನ ಜೋಕುಲು ಖಂಡಿತವಾಗ್ಲ ಕಲ್ಪುವ. ಕಾಲದ ಮಹಿಮೆ ಇತ್ತ ಮಾತು ಪಂಡೆರತೆ ಪ್ರತಿ ಒಂಜಿ ಸಮಾಜ ಅವು ಎಲ್ಲರ ಮನೆಯ ದೋಸೆ ತೂತೆ ಪ್ರತಿ ಒಂಜಿ ಸಮಾಜ ಇತ್ತಿನಾನೆ ಅಂಡ ದಾದ ಗೊತ್ತುಂಡೆ ಅವೇ ನಮ್ಮ ಆಯ್ನಾತ್ ಬೇತಕ್ಲೆಗ್ ಗೊತ್ತಾದ ಲೆಕ್ಕ ನಮ್ಮ ನಮ್ಮೊಲೆ ಗುಣಪುಡೆ ದಾದ ಬಣ್ಣಗ ನೆಕ್ ಡ್ಯಾಶಿಂಗ್ ಲೀಡರ್ ನಕಲು ಖಂಡಿತ ಬೋರ್ಡು ಖಂಡಿತವಾಗ್ಲ ಡ್ಯಾಶಿಂಗ್ ಲೀಡರ್ ನಕಲು ಇಜ್ಜಿಡ ಆಪುನೇ ಅಜ್ಜಿ ಯಾಮನ್ಪೆ ಡ್ಯಾಶಿಂಗ್ ಲೀಡರ್ ಖಂಡಿತ ಬೋರ್ಡು ಒಂದು ಸಮಾಜನ ಸತ್ತ ಕೊನೋಡ ಅಂಚಿತ್ನ ಡ್ಯಾಶಿಂಗ್ ಲೀಡರ್ ಖಂಡಿತ ಬೋರ್ಡು.
ಗುರು ಏಪಲ ಪಂತಜಿರು ನಿಗ್ಲ ಆಡಂಬರ ಮಲ್ಪೊಡ್ಚಿ ಏಪಲ ಬಂತಿರ ಆಡಂಬರ ಮಲ್ಪೊಡ್ಚಿ ಆಡಂಬರುಡು ನಮ್ಮ ದಾನಾಪುಜಿ ಆ ಭಕ್ತಿ ನೀದು ಮಲ್ಪಲೆ ಅಂಚನೆ ಸಂಘಟನೆಯಿಂದ ಒಗ್ಗಟ್ಟಾಗಿರಿ. ಸಂಘಟನೆ ನಮ್ಮ ಮಲ್ತೊಂದುಲ್ಲ ಇದು ಮಲಮಲ್ಲ ಸಂಸ್ಥೆಗಳನ್ನು ಕಟ್ಟೊಂದುಲ್ಲ ಆಂಡ ಇತ್ತೆ ಪರಿಸ್ಥಿತಿ ಕುರ್ಸಿಗಾತ್ರ ಅಥವಾ ಬೇಟೆಗಾತ್ರ ಲಡಾಯಿ ಮಲ್ತೊಂದುಲ್ಲ ಒರೇ ಒರೇ ತಿಕ್ಕಾಟ ಮಲ್ತೊಂದುಲ್ಲ ದಾಯಿಗಾತ್ರ ಕೂಡುಂದು ಅಂಚಾದ ನಮ್ಮ ಮಾತೆಲ್ಲ ಎನ್ನುಗ ನಮ್ಮ ಒಟ್ಟಾದ ಒಂದೇ ಸಮಾಜ ಪಂಡದು ಎನ್ನುಗ ಪಂಡದು ಪನ್ನೊಂದು ಅಂಚನೆ ನಮ್ಮ ಜೋಗ್ಲೆಗ್ ಕುಲ್ದಿನ ಮಾತಾ ಗಣ್ಯರು ಅದರ ನಮ್ಮ ಸಮಾಜ ಸೇವಕರು ಮನವಲ್ಲ ಬತ್ತದ ಪಾತ್ರೆಗಳು ತಮ್ಮ ಜೋಗಲೇನು ಮಾತ್ರ ಲೆತ್ತವರು ಪೂಜೆ ಆಯ್ಕೇನು ಜಯ ಆಲಕೇನು ಜೊಲೆಯ ಆಲಲಕ್ಕು ಜೊಲೆಯ ಒಂದು ನಮ್ಮ ಸ್ಥಿತಿ ಬ್ಯಾಟಕೇನೆ ಲೆಪ್ಪುವ ನಮ್ಮ ನಮ್ಮ ಜೋಕುಲೇನೆ ಏತ ಲೆತ್ತ ಬರ್ಪ ಪನ್ಪಿನ ಆತ್ಮಾಲೋಪನೆ ನಮ್ಮ ಮಲ್ಪುಗ ಸುರುಟು ನಮ್ಮ ಜೋಕುಲೇನು ನಮ್ಮ ಲೆತ್ತ ಬರ್ತದೆ ಇಂಚಿನ ಸಭೆಗೆ ಅಥವಾ ಇಂಚಿನ ಪೂಜೆಗೆ ಆ ದೇವಸ್ಥಾನದ ಅಥವಾ ಬೇತೆ ಸಂಘ ಸಂಸ್ಥೆಗಳ ಹೋಪಿಲೆಕ್ಕ ಮಲ್ಪುಗ ಆದಾಗ ನಮ್ಮ ಸಮಾಜ ಸೇವೆ ಒಂಜಿ ವಿಲೆ ಬರ್ಪುಡು ಪಡೆದು ಮನೊಂದಿಲ್ಲ.
ನಾನು ಫಸ್ಟ್ ಟೈಮ್ ಬರ್ಬೋದು, ಸೆಕೆಂಡ್ ಟೈಮ್ ಬರ್ತಾಯಿದ್ದೆ. ಭಟ್ರಿಂದ ನಾನು ಇಲ್ಲಿ ಬಂದು ನಾನು ಕೆನರಾಜ್ ನೈಟ್ ಸ್ಕೂಲಲ್ಲಿ ಓದ್ತಾನು 94ರಲ್ಲಿ. ಈ ಕೆನರಾಜ್ ನೈಟ್ ಸ್ಕೂಲ್ ಇದಕ್ಕೋಸ್ಕರ ನಾನು ಈ ಜಾಗದಲ್ಲಿ ಬಂದು ಕೂತಿದ್ದೆ. ಈಗ ಇನ್ನೂ ಫ್ಯೂಚರಲ್ಲಿ ಏನಿದ್ದರೆ ನನ್ನಿಂದ ಏನಾಗ್ತದೆ ನಾನು ಅದು ಮಾಡ್ತೇನೆ. ಬಟ್ ನಾನು ಇಷ್ಟದಲ್ಲಿ ಮಾತಾಡ್ಕೊಂಡು ಹೋಗ್ತೇನೆ.
ಬೊಕ್ಕ ಇನಿತ ಭಜನೆ ಪಂಡ ಬಾರಿ ಶೋಕದ ಭಜನೆ ಕಲ್ಲ ಊರುಡ್ದು ಬೈದೇರು ಅಂಚಾದ ಅಕಲೆಗ್ ಮಲ್ಲ ಎನ್ನ ಸೊಲ್ಮೇಲು ಅಂಚಂದು ಪುನಗ ಈ ತಡ್ಡೆ ಭಜನೆ ಬಂಡ ಆರ್ ಪಂಜಲ್ಕ ಲಕ್ಕರೆ ಮನಸ್ಸು ಬರ್ಪುಜಿ ಆಂಡಲ ಟೈಮು ತೂದು ಬಕ್ಕಕುಲು ಲಕ್ಕ ಓಡ ಆಂಡಕಲೇನು ಇಂಚ ಮತ್ತ ಮಾತೆರ್ಲ ಇನಿ ಗುರುನ ಗುರುನ ಒಂಜಿ ಗುರುನ ವಿಷಯಡು ಎಂಕ್ ದಾಲ ಪನ್ನರೆಜ್ಜಿ ಪೂರ ಪನ್ಪಿನ ಪಂಡದಾಂಡ್ ಆಂಡಲ ಮಾತೆರ್ಲ ಇನಿ ಬೈದ್ಯಾರು ಅಂಚ ಮಾತೆರೆಗ್ಲ ಎನ್ನ ಮನಪೂರ್ವಕ ವಂದನೆ.
ದಾನಿ ಶ್ರೀಧರ್ ಪೂಜಾರಿ ಅವರನ್ನು ಗೌರವಿಸಲಾಯಿತು ಹಾಗೂ ಉಪಸ್ಥಿತರಿದ್ದ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳನ್ನು ಸತ್ಕರಿಸಲಾಯಿತು. ಅಧ್ಯಕ್ಷೀಯ ಭಾಷಣ ಮಾಡಿದ ಪುರುಷೋತ್ತಮ್ ಕೋಟ್ಯಾನ್, ನಾರಾಯಣ ಗುರುಗಳ ತತ್ವದಂತೆ ತುಳು ಕನ್ನಡಿಗರೆಲ್ಲರೂ ಒಂದೇ ವೇದಿಕೆಯಡಿ ಒಟ್ಟಾಗಿ ಒಗ್ಗಟ್ಟಿನಿಂದ ಬಾಳುವಂತಾಗಬೇಕು ಎಂದರು.
ಈ ಬ್ರಹ್ಮಶ್ರೀ ನಾರಾಯಣ ಗುರುದೇವರನ್ನ 102ನೇ ವರ್ಷ ಆರು ಈನ ಪಂತ್ಯರ ಈಗ ಮಲ್ಯರ ಅವು ನಮ್ಮಲ್ಲಿ ಖಾಲಿ ಪನ್ಪಿನೇ ಗೊತ್ತು ಯಾರ ಪಲ್ಲೆಕ್ಕ ಅವಿನ ಅನುಚರಣ ಮಾಡ್ಕೊಂಡು ಯಾರಕ್ಕೆ ವಿದ್ಯೆ ಅರ್ಜನ ವಿದ್ಯೆ ಅಗತ್ಯ ಆಯ್ತಟ್ಟು ಒಕ್ಕೂಟವೇ ಅಗತ್ಯ. ನಾವು ಒಟ್ಟುಗಾಂಡನೆ ಐದು ಬಿರಿಯಾನಿ ಒಟ್ಟುಗಾಂಡನೆ ಹೂ ಕೆಲಸ ಮಾಡ್ತಾರೆ ಈಸಿ ಆಗ್ಬೋದು. ನಮಗೆ ವೇದಿಕೆ ಒಪ್ಪಡು, ಒಂದೇ ಕೂಟಡು ಒಪ್ಪಡು, ಒಟ್ಟಿಗೆ ಒಪ್ಪಡು. ಇಲ್ಲಿ ವಿದ್ಯಾರ್ಥಿ ಸಂಸ್ಥೆ 104 ವರ್ಷ ನಿಜವಾದ 104 50ನೇ ವರ್ಷ ಕೆಲವು ಸಂಸ್ಥೆಗಳು ಮಧ್ಯ ಪುನಃ ನಮ್ಗೆ ರೋಮಾಂಚನ ಆಗೋದು. ಈಗ ನಮ್ಮ 104 ವರ್ಷ ಆಡು ಸ್ಕೂಲು ಸ್ವಲ್ಪ 2 ವರ್ಷ ಆಡು ಈಗ 100 ವರ್ಷ ಸ್ಕೂಲು ವಿದಿನ್ 2 ಇಯರ್ಸ್ ಏನು ಮತ್ತೊಂದಿಲ್ಲ. ಇತರ ಸ್ಟೂಡೆಂಟ್ ಮೇರೆ ಸ್ಟೂಡೆಂಟ್ ಉಳ್ಳೇರು, ಇತರ ಸ್ವಾಮಿ ಉಳ್ಳೇರು ಸಹ ಉಳ್ಳೇರು ಅಲ್ಲಿ ಪಾಠ ಯಾವ ಮುತ್ತನೇ ಸ್ಟೂಡೆಂಟ್ ಅಲ್ಲಿ ಮಾತೆಲ್ಲ ಈ ವಿದ್ಯಾರ್ಥಿನಿಗೆ ಬರ್ತದ್ದು. ವಿದ್ಯಾರ್ಥಿನಿಂದ ಇತ್ತೀಚೆಗೆ ವಿದ್ಯಾರ್ಥಿ ಒಂದು ಟೈಮ್ ಸ್ಕೂಲ್ ಇತ್ತು. ಅದಾಗ ಎಂಗ್ಲೆ ಬೋರ್ಡ್ ಎರಡು ಮೂರು ಸಂಸ್ಥೆಗಳಿಗೆ ಸ್ಕೂಲ್ ಕೊಡು ಐಕೊಟ್ಟು ಪೂರ A to Z ಕತ್ತಿ ಸೂರ್ಯನ ಕೊಡು ಆರ್ನ ಆರ್ನ ಕೊಟ್ಟಿ ಆಫೀಸರ್ ಸ್ಕೂಲ್ ಇತ್ತೆ ಎಂಟು ಸ್ಕೂಲ್ ಮತ್ತೊಂದಿಲ್ಲ. ಸ್ಟೂಡೆಂಟ್ ಕಮ್ಮಿ ಆಗೋದು ಎಣಿಕೊಳ್ಳೆ ಜೋಕುಲು ಊರ್ದಾಗ ಎಲ್ಲ ಬರ್ಪುಜೆ ಊರ್ದಾಗ ಪೂರ ಊರೇ ಇಂಜಿನಿಯರ್ ಅಲ್ತದೆ ಬೆಂಗಳೂರು ಹೋಗ್ತಾರೆ, ಬೊಂಬೈದ ಬರ್ಪುಜೆ. ಬೊಂಬೈ ಇತ್ತೆ ನಮ್ಮ ತುಳು ಕನ್ನಡಿಗೆಲ್ಲ ಸಂಖ್ಯೆ ಕಮ್ಮಿ ಆಗೋದುಂಟು. ದಾಯಕ ಪೂರ ಬೆಂಗಳೂರಿಗೆ ನಮ್ಮ IT company shift ಆಗೋದುಂಟು. ಐತೆ ಪೂರ ಅಡಿಗೆ ಹೋಗುದಿಲ್ಲ. ಯಾರು ಈ ಥರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ದಯ ಮಾಡ್ತದ್ದು ತುಳು ಕನ್ನಡಿಗರು ಒಟ್ಟುಗಾದು ಜಾತಿ ಮತ ಭೇದ ಅಂತ ಬ್ರಹ್ಮಶ್ರೀ ನಾರಾಯಣ ಗುರುದೇವರ ತತ್ವ ಪ್ರಕಾರ ನಮ್ಮ ಮಾತ್ರ ಒಂದೇ ವೇದಿಕೆಯನ್ನು ಒಟ್ಟುಗು ಪೊರುಳುಡು ಉಪ್ಪುಡೆಂದು ಎನ್ನ ಒಂಜಿ ನಿಮ್ರ ವಿನಂತಿ.
ಉದ್ಯಮಿ ರಾಜೇಂದ್ರ ಸಾಲ್ಯಾನ್, ರಾಜಶ್ರೀ ಗಂಗಾಧರ್, ವಿದ್ಯಾದಾಯಿನಿ ಸಭಾದ ಗೌರವ ಅಧ್ಯಕ್ಷ ಜೆಎಂ ಕೋಟ್ಯಾನ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ವಸಂತಿ ಆರ್ ಕೋಟ್ಯಾನ್ ಉಪಸ್ಥಿತರಿದ್ದರು. ಸಭಾದ ಜತೆ ಕಾರ್ಯದರ್ಶಿ ಹರೀಶ್ ಶಾಂತಿ ಕಾರ್ಯಕ್ರಮ ನಿರೂಪಿಸಿದರೆ, ಜತೆ ಕೋಶಾಧಿಕಾರಿ ಶರತ್ ಜಿ ಪೂಜಾರಿ ಧನ್ಯವಾದ ನೀಡಿದರು. ಕಾರ್ಯಕಾರಿ ಸಮಿತಿ ಸದಸ್ಯ ಜೆಜೆ ಕೋಟ್ಯಾನ್ ಅತಿಥಿಗಳನ್ನು ಪರಿಚಯಿಸಿದರು. ಬಳಿಕ ಪುರೋಹಿತ ಹರೀಶ್ ಶಾಂತಿ ಅವರು ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಆರತಿ ಬೆಳಗಿದರು.
ಗುರುಭಕ್ತರು ಪ್ರಸಾದ ಸ್ವೀಕರಿಸಿ ಕೊನೆಗೆ ಸುಧಾಕರ್ ಪೂಜಾರಿ ಅವರ ಪ್ರಾಯೋಜಕತ್ವದಲ್ಲಿ ನಡೆದ ಅನ್ನದಾನದಲ್ಲಿ ಭಾಗಿಯಾದರು. ವಿದ್ಯಾದಾಯಿನಿ ಸಭಾದ ಅಧ್ಯಕ್ಷ ಪುರುಷೋತ್ತಮ್ ಕೊಟ್ಯಾನ್, ಉಪಾಧ್ಯಕ್ಷ ಆರ್.ಕೆ. ಕೊಟ್ಯಾನ್, ಗೌರವ ಅಧ್ಯಕ್ಷ ಜೆಎಂ ಕೊಟ್ಯಾನ್, ಗೌರವ ಕಾರ್ಯದರ್ಶಿ ಚಿತ್ರಾಪು ಕೆಎಂ ಕೊಟ್ಯಾನ್, ಗೌರವ ಕೋಶಾಧಿಕಾರಿ ಪದ್ಮನಾಭ ಪೂಜಾರಿ, ಜೊತೆ ಕಾರ್ಯದರ್ಶಿಗಳಾದ ಉಮೇಶ್ ಕುಮಾರ್, ಹರೀಶ್ ಶಾಂತಿ, ಜೊತೆ ಕೋಶಾಧಿಕಾರಿ ಶರತ್ ಜಿ ಪೂಜಾರಿ, ಕೆನರಾ ವಿದ್ಯಾದಾಯಿನಿ ಶಾಲಾ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಕಾಶ್ ಮೂಡಬಿದ್ರಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ವಸಂತಿ ಆರ್ ಕೋಟ್ಯಾನ್, ಮಹಿಳಾ ವಿಭಾಗದ ಸದಸ್ಯರು, ಕಾರ್ಯಕಾರಿ ಸಮಿತಿಯ ಸದಸ್ಯರು, ಸ್ಕೌಟ್ನ ಜಿಒಸಿ ಸುರೇಶ್ ಪೂಜಾರಿ, ಸೇವಾದಳದ ಸದಸ್ಯರು, ವಿದ್ಯಾದಾಯಿನಿ ಸಭಾದ ವತಿಯಿಂದ ನಡೆದ 170ನೇ ಗುರು ಜಯಂತಿ ಆಚರಣೆಯು ಶಿಸ್ತುಬದ್ಧವಾಗಿ ಸಾಂಗವಾಗಿ ನಡೆಯುವಲ್ಲಿ ಶ್ರಮಿಸಿದರು. ಉಮೇಶ್ ಆಂಚನ್ ಜೊತೆ ವಾಣಿಪ್ರಸಾದ್, Mumbai News.